Sir, first day first show movie ನೋಡಿದ್ರಿ, ಹೇಗೆ ಅನಿಸ್ತು?
ಮಾತಾಡಲ? ಓಕೆ. ಕನ್ನಡ ಸಿನಿಮಾಗಳನ್ನ ಈಗ ಜನಗಳು ಹೇಗೆ ತಗೊಳ್ತಾರೆ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಈ ಸಿನಿಮಾನ ಕಿರಣ್ ಸುಬ್ರಹ್ಮಣ್ಯ ಅವರು ಡೈರೆಕ್ಟ್ ಮಾಡಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ. ಬಾ ಕಿರಣ್. ಕಿರಣ್ ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ನಾನು ಇಷ್ಟೊಂದು ಚೆನ್ನಾಗಿ ಬರುತ್ತೆ ಸಿನಿಮಾ ಅಂತ ಅಂದ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಾನು ಸಿನಿಮಾನ. ತುಂಬ ಶ್ರದ್ಧೆ ಇಟ್ಟು ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಾಗಿ ಈ ಥರ ಕೆಲಸ ಮಾಡಿದ್ದು. ಆಮೇಲೆ ಈ ಟೀಮಲ್ಲಿ ಕೆಲಸ ಮಾಡಿದ್ದು ತುಂಬ ಖುಷಿ ಆಯಿತು. ಅಂದರೆ ಜನ ಬಂದು ಸಿನಿಮಾ ನೋಡಿದಾಗ ಏನಾಗುತ್ತೆ, ನಮ್ಮಂಥವ್ರಿಗೆಲ್ಲ ಒಳ್ಳೆ ಸಪೋರ್ಟ್ ಸಿಗುತ್ತೆ. ದಯಮಾಡಿ ಬಂದು ನಮಗೆ ಸಪೋರ್ಟ್ ಮಾಡಿ ಅಂತಲೇ ಅಷ್ಟೇ ಕೇಳ್ಕೊಳ್ತೀನಿ. ಇವರು ಹೊಸದಾಗಿ ಆ್ಯಕ್ಟ್ ಮಾಡಿದ್ದಾರೆ. ನೀವು ಎಕ್ಸ್ಪೀರಿಯನ್ಸ್ ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ನಾನು ಆಗಲೇ ಹೇಳಿದ ಹಾಗೆ ಕಿರಣ್ ಸರ್ ಅವರು ತಮ್ಮ ತಂದೆಗಾಗಿ ಮಾಡಿರುವಂಥ ಒಂದು ಸಿನಿಮಾ, ಅವರಿಗೆ ಕೊಟ್ಟಿರುವಂಥ ಒಂದು ಕೊಡುಗೆ, ಎಲ್ಲ ಕಲಾವಿದರು ಅವರ ತಂದೆ ತಾಯಂದ್ರಿಗೆ ಕೊಟ್ಟಿರುವಂಥ ಒಂದು ಕೊಡುಗೆ. ಸೊ ನಾವು as a whole team, C ಸಿನಿಮಾದ ಟೀಮ್ ಆಗಿ ಪ್ರೇಕ್ಷಕರಿಗೆ ಕೊಟ್ಟಿರುವಂಥ ಒಂದು ಕೊಡುಗೆ. ಸೊ ಪ್ರೇಕ್ಷಕರು ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಎಲ್ರಿಗೂ ಕೇಳ್ಕೊಳ್ತೀನಿ. Thank you.
ಆಮೇಲೆ ಕಿರಣ್ ಅವರು ತುಂಬ, ಅಂದರೆ ಇವ್ರ ತಂದೆಯವರು ಎಷ್ಟು ಇವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ಅಂತಂದರೆ, ದಯಮಾಡಿ ನಾನು ಒಂದೇ ಕೇಳ್ಕೊಳ್ಳೋದು, ಇವ್ರ ತಂದೆಗೋಸ್ಕರ ಈ ಸಿನಿಮಾನ ಜನ ಬಂದು ನೋಡಿ ದಯಮಾಡಿ. ಅವ್ರಿಗೆ 72 ವರ್ಷ ಅವ್ರ ತಂದೆಗೆ. ಸರ್ ಬನ್ನಿ ಸರ್, ಒಂದು ನಿಮಿಷ.
ಇಲ್ಲಿ ಬನ್ನಿ, ಬನ್ನಿ, ಈ ಕಡೆ ಬನ್ನಿ.
ಬನ್ನಿ ಬನ್ನಿ ಸರ್, ಬನ್ನಿ ಸರ್. ನೋಡಿ, ಈ ಏಜಲ್ಲಿ ಇವ್ರ ಮಗಳಿಗೆ ಈ ಥರ ಸಪೋರ್ಟ್ ಮಾಡ್ತಾ ಇದಾರೆ ಅಂತಂದ್ರೆ ಜನಗಳು ಒಂದ್ಸಲ ನೀವು ಅರ್ಥ ಮಾಡ್ಕೊಳ್ಳಿ. ದಯಮಾಡಿ ಬಂದು ಸಿನಿಮಾ ನೋಡಿ, ಎಲ್ಲೂ ಬೋರ್ ಆಗಲ್ಲ ನಿಮಗೆ. ಹೊಸಬರು ಮಾಡಿರೋ ಸಿನಿಮಾ ಅಂತಂತೂ ಅನ್ಸೋದೇ ಇಲ್ಲ. ದಯಮಾಡಿ ಬಂದು ಸಿನಿಮಾ ಒಂದ್ಸಲ ನೋಡಿ. ನಿಮಗೆ ಚೆನ್ನಾಗಿತ್ತು ಅಂದರೆ ಒಂದು 4 ಜನಕ್ಕೆ ಹೇಳಿ, ಇನ್ನೂ ಸ್ವಲ್ಪ ಜನಗಳನ್ನ ಕಳಿಸ್ಕೊಡಿ. Thank you so much.
ಪ್ರಚಾರ ಕೊಡಿ ಸರ್. ಪಿಕ್ಚರು ಮಾಡಿ ದೊಡ್ಡದಲ್ಲ, ಮಾಡಿದ್ದೀವಿ. ಅದಕ್ಕೆ ಗೆಲುವು ಕೊಡೋದು ನಿಮ್ಮೆಲ್ಲರ ಕೈಯಲ್ಲಿದೆ. ಪ್ರಚಾರ ಹೆಂಗೆ ಹೋಗ್ತದೋ ಅದೇ ರೀತಿ ಗೆಲುವು ಕಾಣ್ಬೋದು.
ಒಂದು ಕನ್ನಡ ಇಂಡಸ್ಟ್ರಿಗೆ ಹೊಸ ನಿರ್ದೇಶಕರು, ಹೊಸ ನಿರ್ಮಾಪಕರು, ಹೊಸ ಆರ್ಟಿಸ್ಟ್ಗಳು, ಹೊಸ ಟೆಕ್ನಿಷಿಯನ್ಗಳು, ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು ಸಿಕ್ಕಿರೋಂಥ ಸಿನಿಮಾ ಸಿ ಸಿನಿಮಾ. ನಾನು ನೋಡ್ದಂಗೆ ತುಂಬಾ ಅದ್ಭುತವಾದಂಥ ಲೈಟಿಂಗು, ಅದ್ಭುತವಾದಂಥ ಬ್ಯಾಕ್ಗ್ರೌಂಡ್ ಸ್ಕೋರಿಂಗು, ಅದ್ಭುತವಾದಂಥ ಸ್ಟೋರಿ ನರೇಷನ್ನು, ಸ್ಕ್ರೀನ್ ಪ್ಲೇ ಬಹಳ ಅದ್ಭುತವಾಗಿದೆ. ನಾವು ಮಾಡಿದೀವಿ ಸಿನಿಮಾ ಅಂತ ಹೇಳಿ ನಾವು ಹೊಗಳ್ಕೊತಾ ಇಲ್ಲ.
ಒಬ್ಬ ಬೇಡ.
ಭಾಳ ಭಾಳ ತುಂಬಾ ಚೆನ್ನಾಗಿ ಸುಮಧುರವಾಗಿ, ಆಮೇಲೆ ಸಂಗೀತನೂ ಅಷ್ಟೇ, ಎಡಿಟಿಂಗು ಅಷ್ಟೇ, ಸೆನ್ಸಾರ್ ಬೋರ್ಡ್ ಅವರು ಬಹಳ ಮೆಚ್ಚಿ ಇದನ್ನ UA ಕೊಟ್ಟಿರೋಂಥ cinema C. You have to see, you must see, you want to see, so please watch C. Thank you.
ದಯಮಾಡಿ ಎಲ್ಲರೂ ಬಂದು ಒಂದ್ಸಲ ಸಿನಿಮಾನ ಸಿ.
ನೋಡಿ.
ಯಾ, ಖಂಡಿತ come and see. Yeah, thank you.
Thank you. Thank you, thank you.